ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾನು ತರಕಾರಿ ಗೊಜ್ಜು ಮಾಡೋದು ಹೇಳ್ಕೊಡ್ತೀನಿ. ಚಪಾತಿಗೆ ಮತ್ತು ರೊಟ್ಟಿಗೆ ಎಲ್ಲದಕ್ಕೂ, ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅನ್ನನೂ ಕೂಡ ತಿನ್ಬೋದು. ಅದಕ್ಕೆ ಮುಂಚೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಲೈಕ್ ಬಟನ್ ಒತ್ತಿ, ಒಂದು ಬೆಲ್ ಬಟನ್ ಒತ್ತಿ ಫ್ರೆಂಡ್ಸ್. ಎಲ್ಲ ಫ್ರೀ ಇದೆ, ಇದಕ್ಕೇನು ಚಾರ್ಜ್ ಏನಾಗೋದಿಲ್ಲ. ನೋಡಿ ಫ್ರೆಂಡ್ಸ್, ನೀವು ಟೈಮ್ ಪಾಸಿಗೆ ನೋಡೋದಲ್ವ, ಒಂದು ಸಬ್ಸ್ಕ್ರೈಬರ್ ಆದರೆ ಏನು ದುಡ್ಡೇನು ಖರ್ಚಾಗೋದಿಲ್ಲ ಫ್ರೆಂಡ್ಸ್. ನಾನೇನು ಅಡುಗೆ ಹಾಕ್ತಾಯಿರ್ತೀನಿ ಎಲ್ಲ ನಿಮಗೆ ಫಸ್ಟ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ಮತ್ತು ಇದನ್ನು ಏನೇನು ಬೇಕು ಅಂತ ನೋಡಿ. ತರಕಾರಿಗಳು ಕ್ಯಾರೆಟು, ಬೀನೀಸು ಮತ್ತು ಆಲೂಗೆಡ್ಡೆ ಮತ್ತು ಅವರೆಕಾಳು ಸ್ವಲ್ಪ ಇತ್ತು, ಒಂದೆರಡು ಮೂರು ಇದಿತ್ತು, ಪಾಪ್ಕಾರ್ನು, ಬೇಬಿ ಪಾಪ್ಕಾರ್ನ್ ಇತ್ತು, ಅದು ಎಲ್ಲನೂ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತೆಂಗಿನಕಾಯಿ ಇತ್ತು. ಸೊ ಐಟಮ್ಸ್ ಎಲ್ಲ ಖಾಲಿಯಾಗಿದ್ದಾಗ ನಾವು ಹೆಂಗೆ ಮಾಡಬೇಕು ಅನ್ನೋದು ತಲೆಯೇ ಓಡಲ್ಲ ನೋಡಿ. ಆ ತಲೆ ಓಡಿಸಿ ಮಾಡಿದ್ದೀನಿ ಗೊಜ್ಜು. ಇದಕ್ಕೆ ತೆಂಗಿನಕಾಯಿ ಸ್ವಲ್ಪ ಮತ್ತು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಬೇಯಿಸ್ಕೊಂಡಿದ್ದೀನಿ ನಾನು ನೀರಲ್ಲಿ, ಅದನ್ನೇ ಹಾಕ್ತಾಯಿದ್ದೀನಿ. ಇದು ನಾರ್ತ್ ಸೈಡವರು ಜಾಸ್ತಿ ಮಾಡ್ತಾರೆ ಈ ಥರ. ನಾವು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಬರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಆಯಿತಾ. ಇದಕ್ಕೆ ಸಾಂಬಾರು ಪೌಡ್ರು, ಇದು ಮಟನ್ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಧನಿಯಾ ಮತ್ತು ಮೆಣಸಿನ್ಕಾಯಿ, ಅರಿಶಿನ ಹಾಕಿ ಪೌಡ್ರು, ಕಡಲೆ ಕಡಲೆಕಾಳು ಹಾಕಿ ಪೌಡ್ರು ಮಾಡಿಸಿರ್ತೀವಿ, ಆ ಪೌಡ್ರನ್ನೇ ಹಾಕ್ಕೊಳ್ತಾಯಿದ್ದೀನಿ. ಆ ಕಡೆಯವರೆಲ್ಲ ಧನಿಯಾ ಮತ್ತು ಚಿಲ್ಲಿ ಪೌಡ್ರು ಅಂತ ಬೇರೆ ಬೇರೆ ಮಾಡಿ ಮಡಿಕೊಂಡಿರ್ತಾರೆ. ನಮ್ಗೆ ಅದೆಲ್ಲ ಅಭ್ಯಾಸ ಇಲ್ಲ, ಎಲ್ಲ ಒಟ್ಟಿಗೆ ಮಾಡಿಸಿ ಮಡಗಿರ್ತೀವಿ, ಅದನ್ನೇ ಹಾಕ್ಕೊಳ್ತಾಯಿದ್ದೀನಿ ಆಯಿತಾ. ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ ಹಾಕ್ಕೊಂಡಿದ್ದೀನಿ, ಆಡಿಸ್ಕೊಂಡು ತಂದಿದ್ದೀನಿ. ಬನ್ನಿ ಒಗ್ಗರಣೆ ಹಾಕೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ ನಾನು. ಕಾಳು ಫಸ್ಟ್ ಒಗ್ಗರಣೆ, ಕಾಳು ಒಗ್ಗರಣೆ ಹಾಕ್ಕೊಂಡು ತರಕಾರಿ ಎಲ್ಲನೂ ತೆಗೆದು ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು. ಟೊಮೊಟೊ ಮತ್ತು ಈರುಳ್ಳಿ ಬೆಂದಿರುತ್ತೆ ನೀರಲ್ಲಿ, ಆದ್ರೂ ಮಸಾಲೆ ಎಲ್ಲ ಬೇಯಬೇಕಲ್ವ. ಮಸಾಲೆ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು. ತರಕಾರಿ ಹಾಕ್ಕೊಳ್ತಾಯಿದ್ದೀನಿ, ಚೆನ್ನಾಗಿ ಫ್ರೈ ಆಗಲಿ ತ ಇದರ ಎಣ್ಣೆಲೇ. ಆಮೇಲೆ ಮಾಸ ಖಾರ ಹಾಕಿ ಆಡಿಸಿರೋದನ್ನೆಲ್ಲನೂ. ತರಕಾರಿ ಬೇಯಿಸ್ಕೋಬೇಕಾದ್ರೇ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಳ್ಳಿ. ನೋಡಿ ಖಾರ ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ ನಾನು ರುಬ್ಕೊಂಡಿರೋದೆಲ್ಲನೂ. ಆ ಮಿಕ್ಸಿ ತೊಳೆದ್ಬಿಟ್ಟು ಎಷ್ಟು ಬೇಕು ಅಷ್ಟು ನೀರು, ನಿಮಗೆ ಗಟ್ಟಿ ಗಟ್ಟಿಯಾಗಬೇಕಂದ್ರೆ ದೋಸೆ ಮತ್ತು ಚಪಾತಿ ಇಂಥದಕ್ಕಾದರೆ ತುಂಬ ಗಟ್ಟಿಯಾಗಿ ಮಾಡ್ಕೊಳ್ಳಿ. ನನಗೆ ಇವಾಗ ಚಪಾತಿಗೆ ಮಾಡ್ತಾಯಿರೋದು, ನಾನು ಅದಕ್ಕೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಮಾಡ್ಕೊಳ್ತೀನಿ.
ತರಕಾರಿ ಬೇಯೋಷ್ಟು ನೀರು ಹಾಕಬೇಕು. ತರಕಾರಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯೋಷ್ಟು. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಬೆಂದು ಇನ್ನೂ ಗಟ್ಟಿ ಆಗುತ್ತೆ, ನೀರೆಲ್ಲ ಸೊಂಡುತ್ತಲ್ವ, ಆವಾಗ ಗಟ್ಟಿ ಆಗುತ್ತೆ ಇನ್ನು ಸ್ವಲ್ಪ. ಇದಕ್ಕೆ ನೀವು ಬೇಕಂದರೆ ಮೇಲ್ಗಡೆ ಒಂದು ಸ್ವಲ್ಪ ಬಟರ್ ಹಾಕೋಬೋದು. ನಾನು ಬಟರ್ ಆ್ಯಡ್ ಮಾಡಿಲ್ಲ, ಯಾಕಂದರೆ ಇವಾಗ ಕೋಲ್ಡ್ ಅಲ್ವಾ, ಶೀತ ಆಗುತ್ತೆ, ಗಂಟಲೆಲ್ಲ ನೋವು ಬರುತ್ತೆ ಅಂತೇಳಿ ನಾನು ಬಟರ್ ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಆಗಿದೆ ನೋಡಿ, ಫುಲ್ ಗಟ್ಟಿಯಾಗಿದೆ. ಇದಕ್ಕೆ ಮೇಲೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಬೇಕು, ಮರ್ತೋಯ್ತು ವಿಡಿಯೋ ಮಾಡೋದು. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you friends.